ಇದೇ ತಿಂಗಳು ನಾಳೆ ಅಂದ್ರೆ ಹದಿನಾಲ್ಕನೇ ತಾರೀಕು ಭಾನುವಾರ ಇಂದ S S Y camp camp ನಡೀತಾ ಇದೆ. ಈ ಒಂದು ಎಸ್ ಎಸ್ ವೈ ಅಂದ್ರೆ ಸರಳ ಸಮೃದ್ಧಿ ಯೋಗ. ಯೋ- ಈ ಒಂದು ಸರಳ ಸಮೃದ್ಧಿ ಯೋಗ ಕ್ಯಾಂಪು ಸುಮಾರು ಆರ್ ತಿಂಗಳಿಗೆ ಇಲ್ಲ ಒಂದು ವರ್ಷಕ್ಕೆ ಆ, ಈ ಒಂದು ಕ್ಯಾಂಪ್ ಮಾಡ್ತಾ ಇರೋದು ಅಂತದ್ದು ಆ, ಪತಂಜಲಿ ಯೋಗಾಶ್ರಮ ಟ್ರಸ್ಟ್ ಇಂದ ಮಾಡ್ತಾ ಇರೋದು ಪ್ರಕಾಶ್ ಗುರೂಜಿ ಅವರು. ಈ ನಾನು ಕೂಡ ಈ ಒಂದು ಕ್ಯಾಂಪಿಗೆ ಸುಮಾರು ಎರಡ್ ಸತಿ ಅಟೆಂಡ್ ಆಗಿದ್ದೀನಿ. ಮೈಸೂರಲ್ಲಿ ಒಂದ್ಸತಿ ಅಟೆಂಡ್ ಆಗಿದ್ದೆ, ಮತ್ತೆ ಕೆಂಗೇರಿಯಲ್ಲಿ ನಡ್ಬೇಕಾದ್ರೆ ಅಲ್ಲೂ ಕೂಡ ನಾನು ಹದಿಮೂರು ದಿನ ಏನು ಒಂದು ಈ camp S S Y camp ನಡೆಯುತ್ತೆ, ಅದರಲ್ಲಿ ನಾನು ಅಟೆಂಡ್ ಆಗಿದ್ದೆ. ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸ್ಟೂಡೆಂಟ್ಸ್ ಇರ್ಬೋದು, ಮತ್ತೆ ಪ್ರೈವೇಟ್ ಅಲ್ಲಿ ಯಾರು ವರ್ಕ್ ಮಾಡ್ತಿದ್ದೀರಾ, ಎಸ್ಪೆಷಲಿ ಸ್ಟೂಡೆಂಟ್ಸ್. ಯಾಕೆಂದ್ರೆ ನೀವು ಇವಾಗ ನೋಡ್ತಾ ಇರ್ಬೋದು, ಯಾವುದೇ ನೋಟಿಫಿಕೇಶನ್ಸ್ ಇಲ್ದಿರಾ, ಜಾಬ್ ಕ್ರೈಸಸ್, ಗೌರ್ಮೆಂಟ್ ಇಂದ ಯಾವುದೇ ನೋಟಿಫಿಕೇಶನ್ಸ್ ಮಾಡ್ದಿರಾ ಸ್ಟೂಡೆಂಟ್ಸ್ಗೆ ತುಂಬಾ ಸ್ಟ್ರೆಸ್ ಆಗ್ತಾ ಇದೆ. ಮತ್ತೆ ಅವರಿಗೆ ಸ್ಟೇಬಲ್ ಇಲ್ಲ ಮೈಂಡ್, ಕುತ್ಕೊಂಡು ಓದ್ಬೇಕಾದ್ರೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಾ ಇಲ್ಲ. ಈ ಒಂದು ಕ್ಯಾಂಪಿಗೆ ದಯಮಾಡಿ ಅಟೆಂಡ್ ಆಗಿ. ಯಾಕೆಂದ್ರೆ ಬೆಂಗಳೂರಲ್ಲಿರೋಂತ ಸ್ಟೂಡೆಂಟ್ಸ್ ಎಲ್ರು ಈ ನಾಳೆ ಸಂಡೇ ಬೆಳಗ್ಗೆ ಒಂದು ಟೂ ಅವರ್ಸ್ ಮತ್ತೆ ಸಂಜೆ ಒಂದು ಟೂ ಅವರ್ಸ್ ಇರುತ್ತೆ. ಯಾವುದೇ ರೀತಿ ದುಡ್ಡಿರಲ್ಲ, ಮತ್ತೆ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಇದೆ. ಮತ್ತೆ ಈ ಒಂದು ಯೋಗ ಮಾಡೋದ್ರಿಂದ, ಅಂದ್ರೆ ಎಸ್ ಎಸ್ ವೈ ಕ್ಯಾಂಪ್ ಹೋಗೋದ್ರಿಂದ ನಿಮಗೆ ಲಾಂಗ್ ಟರ್ಮ್ ಬೆನಿಫಿಟ್ ಇದೆ. ನೀವು ಒಂದ್ಸತಿ ಅಟೆಂಡ್ ಆಗಿ, ಆ, ಮತ್ತೆ ಅಲ್ಲಿಂದು ಫುಡ್ ಫೆಸಿಲಿಟೀಸ್ ಇರುತ್ತೆ, ಮತ್ತೆ ಯಾವುದೇ ರೀತಿ ಫೀಸ್ ಇರಲ್ಲ. ನಾನು ನಿಮ್ಗೆ ಒಂದು ನಂಬರ್ ಶೇರ್ ಮಾಡಿರ್ತೀನಿ ಇದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ, ಇಲ್ಲ ಒಂದು ಸ್ಮಾಲ್ ಮೆಸೇಜ್ ಬರೆದು ಗ್ರೂಪ್ ಅಲ್ಲಿ ಇದ್ರವ್ರಿಗೆ ಎಲ್ಲರಿಗೂ ಶೇರ್ ಮಾಡ್ತೀನಿ. ಆ, ಯಾವ ನಂಬರ್ ಕರೆ ಮಾಡಿ. ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗುತ್ತೆ. ಚಂದ್ರ ಲೇಔಟ್ ಮತ್ತೆ ವಿಜಯನಗರ ಸುತ್ತಮುತ್ತ ಇರೋ ಸ್ಟೂಡೆಂಟ್ಸ್ ಯಾರೇ ಇರ್ಬೋದು, ದಯಮಾಡಿ ಈ ಒಂದು ಕ್ಯಾಂಪ್ ಅಟೆಂಡ್ ಆಗಿ. ಅದರಲ್ಲಿ ಎಸ್ಪೆಷಲಿ ಸ್ಟೂಡೆಂಟ್ಸ್ ಇರ್ಬೋದು, ಪ್ರೈವೇಟ್ ಜಾಬ್ ಮಾಡ್ತಾ ಇರೋದು, ಪಾರ್ಟ್ ಟೈಮ್ ಜಾಬ್ ಮಾಡೋಂತ ಇರ್ಬೋದು, ಎಂತ ಒಂದು ಸ್ಮಾಲ್ ಅಂದ್ರೆ eight years old small child ಇಂದ sixty seventy hundred eighty years ಇದ್ರೂ ಪರವಾಗಿಲ್ಲ, ಯಾರು ಬೇಕಾದ್ರೂ ಈ ಒಂದು S S Y camp attend ಆಗ್ಬೋದು. ಈ ಒಂದು ಕ್ಯಾಂಪ್ ಅಟೆಂಡ್ ಆಗೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಅದು ಶಾರ್ಟ್ ಟರ್ಮ್ ಅಲ್ಲ, ಲಾಂಗ್ ಟರ್ಮ್ ಬೆನಿಫಿಟ್ ಇದೆ. ದಯವಿಟ್ಟು ಈ ಒಂದು ಕ್ಯಾಂಪ್ ಅಟೆಂಡ್ ಮಾಡಿ ಅಂತ ಕೇಳ್ಕೊಂತೀನಿ. ಆ, ಈ ಒಂದು ಕ್ಯಾಂಪು ಪ್ರಕಾಶ್ ಗುರುಜಿ ಅವ್ರ ನೇತೃತ್ವದಲ್ಲಿ ನಡೆಯುವಂತ ಕ್ಯಾಂಪು ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಅಟೆಂಡ್ ಆಗಿ ಅಂತ ಕೇಳ್ಕೊಂತೀನಿ. Thank you so much. ನಮಸ್ಕಾರ.